ಇದು ನಾನು ಎಫ್ ಐ ಆರ್ ಅಲ್ಲೂ ಕೊಟ್ಟಿದ್ದೀನಿ.
ಬೋರ್ಡ್ರು
ಹನ್ನೊಂದು ಗಂಟೆ ಹನ್ನೊಂದನೇ ತಾರೀಕು ಮೇ ತಿಂಗಳು ಕರೆದ್ಬಿಟ್ಟು ನನಗೆ ಒಮ್ಮೊಳಗೆ ಹತ್ತತ್ತು ಕೋಟಿ ಕೊಡು ಅಂತ ಕೇಳಿದ್ರು.
ಹಾ.
ಅವತ್ತು ಹೊರಗಡೆ ಹೋಗ್ಬೇಕಾದ್ರೆ ನಮ್ಮ ಫೋನ್ಗಳೆಲ್ಲ ಕಿತ್ಬಿಟ್ಬಿಟ್ಟು ಒಳಗಡೆ ಕಳಿಸಿದ್ರು ರೇಖಾ ಅವರು.
ಯಾರು? ಈ ಹತ್ತತ್ತು ಕೋಟಿ ಕೇಳಿದ್ದು ಏನಕ್ಕೆ ಅಂತ?
ಏನಕ್ಕೆ ಕೇಳಿದ್ರು ಅಂದ್ರೆ, ಇದು ಲಾಸ್ ಆಗ್ತಿದೆಯಲ್ಲ ಸೌಂದರ್ಯ ಕನ್ಸ್ಟ್ರಕ್ಷನ್ ಅಲ್ಲಿ, ನಾನೆಲ್ಲ ಸೈನ್ ಹಾಕಿ ಕೊಟ್ಬಿಡ್ತೀನಿ, ನೀವು ನಮ್ಗೆ ಕೊಟ್ಬಿಡಿ ದುಡ್ಡು, ನಾವೆಲ್ಲ ಸೈನ್ ಹಾಕೊಡ್ತೀನಿ.
ಓಕೆ.
ಇವಾಗ ನಂದು ಎಷ್ಟೋ ಪ್ರಾಪರ್ಟಿಗಳಿದೆ ಸರ್, ಸೇಲ್ ಮಾಡಬೇಕು, ಒಂದು ಬ್ಯಾಂಕ್ ಆಕ್ಷನ್ ಬಂದಿದೆ, ಎಲ್ಲ ಕಂಪ್ನಿ ಅಂದ್ರೆ ನೂರೆಂಟು ಇರುತ್ತೆ, ಅದಕ್ಕೆ ಅವರು ಸ್ಪಂದಿಸ್ಬೇಕಲ್ಲ.
ಅಲ್ಲ, ಅದು ಜಗದೀಶ್ ಅವರು ಡೆತ್ ಆದ್ಮೇಲೆ ಈ ಒಂದು ಕೇಸ್ ಆಗೋದಲ್ಲ
ಹೌದು ಸರ್, ಜಗದೀಶ್ ಅವ್ರು ಡೆತ್ ಆದ ಸರ್, ಜಗದೀಶ್ ಅವರು ಬದುಕಿರೋ ತನಕ ನಮ್ಮ ಮೇಲಾಗ್ಲಿ ಒಂದು ಅಲಿಗೇಷನ್ ಇಲ್ಲ.
ಮೇ ಹನ್ನೊಂದನೇ ತಾರೀಕು.
ನಾವು ಅಣ್ತಮ್ಮಂದಿರ್ಕಿನ್ನ ಹೆಚ್ಚಾಗಿದ್ವಿ. ನಾನು ನಿಮಗೆ ಅದಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದೇ ಸರ್, ನಮಗೂ ಒಂದು ಫ್ಯಾಮಿಲಿ ಇದೆ ನೋಡಿ, ಯಾರು ಏನು ಹೇಳಿದ್ರು ಕೂಡ ದಾಖಲೆ ಇಟ್ಕೊಂಡು ಮಾಡಿ ಸರ್. ಇಂಡಿವಿಜುವಲ್ ಪ್ರಾಪರ್ಟಿಗಳು ಸರ್, ನಮ್ಮ ಪ್ರಾಪರ್ಟಿ ಅಲ್ಲ ಸರ್.
ಹಾ,
ಜಗದೀಶ್ನ ಏನು ಇಲ್ಲದೆ ಮಾಡ್ಬಿಟ್ಟಿದ್ರು. ನಾನು ದಾಖಲೆ ಕೊಡ್ತೀನಿ ಸರ್, ನಾನು ಏನ್ ಮಾತಾಡಿದ್ರು ದಾಖಲೆ ಕೊಡ್ತೀನಿ ಸರ್.
ಹೌದು.
ಫಸ್ಟ್ ಸೌಂದರ್ಯ ಕನ್ಸ್ಟ್ರಕ್ಷನ್ ಶುರು ಮಾಡಿದಾಗ ನೈಂಟಿ ತ್ರೀ ನೈಂಟಿ ಫೋರ್ ಅಲ್ಲಿ ನಮ್ಗೆ ಯಾರಿಗೂ ಮದುವೆನೇ ಆಗಿರ್ಲಿಲ್ಲ. ಯಾರು ಫಸ್ಟ್ ಹೆಣ್ಮಗು ಹುಟ್ಟುತ್ತೋ ಅವರು ಸೌಂದರ್ಯ ಹೆಸರು ಇಟ್ಕೋಬೇಕು ಅಂತ ಅನ್ಕೊಂಡಿದ್ದು. ಫಸ್ಟ್ ನನಗೆ ಮದುವೆ ಆಯ್ತು, ನನ್ನ ಮಗ ಹುಟ್ಟ, ಇವ್ರಿಗೆ ಮದುವೆ ಆಯ್ತು, ಆಮೇಲೆ ಜಗದೀಶ್ ಮದುವೆ ಆಯ್ತು. ಜಗದೀಶ್ ಮದುವೆ ಆದ್ಮೇಲೆ ಮಗಳು ಹುಟ್ಟಿದ್ಮೇಲೆ ಸೌಂದರ್ಯ ಅಂತ ಹೆಸರಿಟ್ಟ. ಎಲ್ಲಾರು ಏನ್ ಹೇಳ್ಕೊಂಡ್ ಬರ್ತಾರೆ, ಸೌಂದರ್ಯ ಕನ್ಸ್ಟ್ರಕ್ಷನ್ ನಂದೇ, ನಾನ್ ಮಾಡಿದ್ದು ಮಗಳಿಂದ ಅಂತ. No no, that is not, ಅದಲ್ಲ ಸತ್ಯ.
ಹಾ.
ನೈಂಟಿ ತ್ರೀ ನೈಂಟಿ ಫೋರ್ ಅಲ್ಲಿ ನಾವು ಸೌಂದರ್ಯ ಕನ್ಸ್ಟ್ರಕ್ಷನ್ ಶುರು ಮಾಡಿದ್ದು ಸರ್, ನಾವು ಮೂರ್ ಜನ, ಜಗದೀಶು ಇದನ್ನ ಪಾತ್ರ, ನಾವು ಮೂರ್ ಜನ ಸೇರ್ಕೊಂಡು ಸೌಂದರ್ಯ ಮಾಡಿದ. ಅವಾಗ ಯಾರಿಗೂ ಮದುವೆ ಇರ್ಲಿಲ್ಲ.
ಯಾರು ಹೆಣ್ಮಗು ಫಸ್ಟ್ ಹುಟ್ಟುತ್ತೋ ಅವ್ರು.
ಯಾರು ಫಸ್ಟ್ ಹೆಣ್ಮಗು ಹುಟ್ಟುತ್ತೋ ಅವ್ರು ಮಾಡ್ಬೇಕು ಅಂತ ಅನ್ಕೊಂಡಿದ್ದು. ಇನ್ನು ಹತ್ತು ವರ್ಷ ಅಲ್ಲ, ನೂರು ವರ್ಷ ಬಿಟ್ಟರು ಹೇಳ್ತೀವಿ, ನಮಗೂ ಅವ್ರಿಗೂ ಏನ್ ತಕರಾರು ಇಲ್ಲ
ಈಗ ನೀವು ಮಹಾರಾಷ್ಟ್ರ ಮೊಕದ್ದಮೆ ಹಾಕ್ತಿದ್ದೀರಿ, ನಿಮ್ಮ ಇಮೇಜ್ ಡ್ಯಾಮೇಜ್ ಆಗಿದೆ.
ಸರ್. ಡ್ಯಾಮೇಜ್ ಒಂದೇ ಅಲ್ಲ ಸರ್, ಇವಾಗ ನೀವುಗಳು ನನಗೆ ಸಪೋರ್ಟ್ ಮಾಡ್ಬೇಕು, ನಾವೇನು ಕೇಳಲ್ಲ ಸರ್. ನಮಗ್ ನೀವು ಜನಕ್ಕೆ ನಾಲ್ಕು ಜನಕ್ಕೆ ತೋರಿಸಿ ಏನಾಗಿದೆ ಅನ್ನೋದು ತೋರಿಸಿ ಸರ್. ನನಗೆ ಹೆಂಗ್ ತೋರಿಸಿದ್ರಿ, ಅವ್ರು ಏನೂ ದಾಖಲೆ ಇದ್ದಿಲ್ಲ, ಅಳ್ತಾ ಕೂತ್ಕೊಂಡು ಪ್ರೆಸ್ ಅವರೇ ಕೇಳಿದ್ರು, ಏನ್ರಿ ಸ್ನೇಹಿತರಿಗೆ ಏನಪ್ಪ ನೀವು ಏನ್ ಎದುರಿಸುದು, ಏನ್ ದಾಖಲೆ ಇದೆ ಅಂದ್ರೆ ಎದ್ದೊಟ್ಟೋದ್ರು. ನನ್ ಸುಸ್ತಾಗ್ತಿದೆ ಅಂತ ಎದ್ದೊಟ್ಟೋದ್ರು.
ಸರ್, ಅವರು ನಿಮ್ಮ ಮೇಲೆ ಎಫ್ I R ಮಾಡಿದ್ರು, ಆರೋಪ ಮಾಡಿದ್ರು ಮಾಧ್ಯಮದ ಮುಂದೆ. ಇಷ್ಟೊಂದು ಟೈಮ್ ಯಾಕೆ ಬೇಕಾಗಿತ್ತು ನೀವು ಅಂತ ಪ್ರೂವ್ ಮಾಡ್ಲಿಕ್ಕೆ?
ಎಸ್ ಮೇಡಮ್, ಕೋರ್ಟ್ ಇಂದ ತೀರ್ಮಾನ ಆಗೋ ತನಕ ನಾವು ಮುಂದೆ ಬರಂಗಿಲ್ಲ ಮೇಡಮ್. ಕೋರ್ಟ್ ಅಲ್ಲಿ ಕೇಸ್ ನಡೀತಾರೆ, ಯಾಕಂದ್ರೆ ನಾನು ಏನಂತ ಮಾತಾಡ್ಲಿ, it is wrong on my part
sir. ಇದೊಂದು ಬೆದರಿಕೆ ನಿಮ್ಗೆ ಹತ್ತು ಕೋಟಿ ಕೊಡಿ ಅಂತ ಹೇಳಿದಾಗ ನೀವು ಒಂದು ಎಫ್ I R ಮಾಡಿಸ್ಬಿಡ್ಬೋದಿತ್ತಲ್ಲ,
sir. ಬೆದರಿಕೆ ಹಾಕಿಲ್ಲ ಸರ್, ಡಿಮ್ಯಾಂಡ್ ಮಾಡಿದ್ರು.
ಡಿಮ್ಯಾಂಡ್ ಮಾಡಿದ್ದಲ್ಲ,
ನಾವ್ ಹೇಳಿದ್ವಿ ಕೊಡಲ್ಲ, ನಾವ್ ಏನ್ ಮಾಡ್ತೀರಾ, ಕೊಡಲ್ಲ ಅಂತಾನೆ ಹೇಳಿದ್ವಿ. ಎಲ್ಲಿಂದ ದುಡ್ಡು ತರೋಣ ಸರ್ ಹತ್ತು ಕೋಟಿ?
ಸೇಮ್ ಆಸ್ threat ಅದು.
ನಿಮ್ಮ ಮೇಲೆ ಎಫ್ I R ಆದ್ಮೇಲಾದ್ರೂ ಮತ್ತೆ ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರೆ, ಏನಾದ್ರು
ನೀವು ಎಫ್ I R ಆದ ತಕ್ಷಣ
ಸರ್ ನಾನು ಎಫ್ I ಆರ್ ಆದ್ಮೇಲೆ ನಾನು ಬರ್ಕೊಟ್ಟಿದ್ದೀನಿ ಸರ್, ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲೆಗಳು ಕೊಟ್ಟಿದ್ದೀನಿ, ಸಿ ಸಿ ಟಿವಿ ತಗೊಳ್ಳಿ ಅಂತ ಕೊಟ್ಟಿದ್ದೀನಿ ನಾನು.
ಮಾತಾಡಿದ್ರ? ಇಲ್ಲ, ಅವ್ರ ಜೊತೆ ಏನಾದ್ರು ಮಾತುಕತೆ ಏನಾದ್ರು ಆಗಿತ್ತಾ ಆ ಸಮಯ?
ಇಲ್ಲ ಸರ್, ಅವ್ರ ಹತ್ರ ಯಾವ ಕಾರಣಕ್ಕೂ ಮಾತುಕತೆ ಆಗಿಲ್ಲ ಸರ್.
ಅಂದ್ರೆ ಸರಿ, ಹತ್ತು ಕೋಟಿ ಆ ಹಣ ಕೇಳಿದಾಗ ಕೊಡ್ಲಿಲ್ಲ ಅನ್ನೋ ಏನಾದ್ರು ಕೇಸ್ ಮಾಡಿಸಿದ್ರ ನಿಮ್ಮ ಮೇಲೆ
ಆಗಿದೆಯಾ?
ಸರ್, ನಾನೇನ್ ಕೇಸ್ ಮಾಡಿಲ್ಲ ಸರ್.
ಅಲ್ಲ, ಅವ್ರು ಗೊತ್ತಿಲ್ಲ.
ಸರ್, ಅವ್ರು ಮಾಡಿರ್ಬೋದು ಸರ್, ಅದು ನಮ್ಗೆ ಗೊತ್ತಿಲ್ಲ ಸರ್.
ಡೆತ್ ನೋಟ್ ಬಗ್ಗೆ ಏನ್ ಹೇಳ್ತೀರಾ ಅಂದ್ರೆ ನೀವು?
ಸರ್, ಡೆತ್ ನೋಟ್ ನಾನು ನೋಡಿಲ್ಲ.
ಅಲ್ಲ.
ಸೌಂದರ್ಯ ಕನ್ಸ್ಟ್ರಕ್ಷನ್ ನ ಮುಗಿಸ್ಲೇಬೇಕು ಅಂತ ಹೇಳಿ ಮಾಡಿರೋದು ಸರ್ ಇದು. ನಮ್ಮನ್ನ ನಾವು ಮುಂದೆ ಏನು ಪ್ರಾಜೆಕ್ಟೇ ಮಾಡಬಾರ್ದು ಅಂತ ಹೇಳ್ಕೊಂಡು ಮಾಡಿದ್ದಾರೆ. ಇವಾಗ ಅವ್ರು ಏನ್ ಸಿಕ್ಕಿದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಪ್ಪತ್ತೆರಡನೇ ತಾರೀಕು ಎಫ್ ಐ ಆರ್ ಮಾಡಿ ಇಪ್ಪತ್ನಾಲ್ಕನೇ ತಾರೀಕು ನಿಮ್ ಮುಂದೆ ಬಂದಿದ್ದಾರೆ. ಯಾಕೆ? ಏನ್ ಸರ್ಕಾರದ ಮೇಲೆ ನಂಬಿಕೆ ಇಲ್ವಾ? ಗೌರ್ಮೆಂಟ್ ಮೇಲೆ ನಂಬಿಕೆ ಇಲ್ವಾ? ಕಾನೂನ್ ಮೇಲೆ ನಂಬಿಕೆ ಇಲ್ವಾ? ಪೊಲೀಸ್ ಮೇಲೆ ನಂಬಿಕೆ ಇಲ್ವಾ? ನನ್ನ ತೇಜೋವಧೆ ಮಾಡ್ಬೇಕು ಅಂತಾನೆ ಬಂದಿರೋದು, ಬೇರೆ ಯಾವ ಕಾರಣಕ್ಕೂ ಬಂದಿಲ್ಲ ಸರ್.